ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪವನಪುತ್ರ ಹನುಮಾನ ಕಿ ಜೈ. ಹನುಮಾನ್ ಚಾಲೀಸ ಇದನ್ನು ನಾನು ನಿತ್ಯವೂ ಪಠಿಸುತ್ತೇನೆ. ಇದನ್ನ ಬಲ್ಲವರು ಕನ್ನಡದಲ್ಲಿ ಅನುವಾದಿಸಿದ್ದಾರೆ. ಇದೇ ಇಂದಿನ ವಿಶೇಷ ನೋಡಿ.
ಶ್ರೀರಾಮನ ಭಕ್ತ ಹನುಮಂತ ಆಂಜನೇಯ ಹನುಮಾನ್ ಚಾಲೀಸವನ್ನು ಪಠಿಸಿದರೆ ಒಳ್ಳೆಯದು. ಈ ಹನುಮಾನ್ ಚಾಲೀಸ ಕನ್ನಡದಲ್ಲಿದೆ. ಕನ್ನಡದ ಹನುಮಾನ್ ಚಾಲೀಸ. ಸಾಡೆ ಸಾತ್ ಶನಿ, ಪಂಚಮ ಶನಿ ಇರುವವರು ಅಲ್ಲದೆ ಎಲ್ಲರೂ ಇದನ್ನು ಪಠಿಸಿದರೆ ಒಳ್ಳೆಯದು. ಕೇಳಿ ಕನ್ನಡದಲ್ಲಿ ಹನುಮಾನ್ ಚಾಲೀಸ. ಜಯ ಹನುಮಂತ ಹೇ ಜ್ಞಾನಿ ಗುಣವಂತ, ಜಯ ಕಪೀಶ ಜಯ ತ್ರಿಲೋಕ ಪ್ರಕಾಶ, ರಾಮದೂತ ಅಗಣಿತ ಬಲಧಾಮ, ಅಂಜನ ಪುತ್ರ ಪವನ ಸುತ ನಾಮ. ಜಯ ಹನುಮಂತ ಹೇ ಜ್ಞಾನಿ ಗುಣವಂತ, ಜಯ ಕಪೀಶ ಜಯ ತ್ರಿಲೋಕ ಪ್ರಕಾಶ, ರಾಮದೂತ ಗಣಿತ ಬಲಧಾಮ, ಅಂಜನ ಪುತ್ರ ಪವನ ಸುತ ನಾಮ. ಮಹಾವೀರನೆ ವಿಕ್ರಮ ಬಲಶಾಲಿ, ಕುಮತಿ ನಿವಾರಣ ಸಜ್ಜನ ಸಂಗಿ, ಕಾಂಚನ ಕಾಯ ವಜ್ರ ಶರೀರ, ರುಚಿರ ಕುಂಡಲಧರ ತೇಜೋರೂಪ, ಧ್ವಜ ವಜ್ರಾಂಕಿತ ಹಸ್ತ ಸುಶೋಭ, ಮೌಂಜೀಧರ ಶುಭ ಯಜ್ಞೋಪವೀತ, ಓ ರುದ್ರಾಂಶನೆ ಪವನ ಕುಮಾರ, ತೇಜೋ ದೇಹ ಜಯ ಜಯ ವೀರ, ವಿದ್ಯಾವಂತ ಚತುರ ಗುಣಶಾಲಿ, ರಾಮ ಕಾರ್ಯ ಸಾಧಕ ಸುರಬಾಲ, ರಾಮಚರಿತ ಮಾನಸ ಮಹಾವೀರ, ರಾಮ ಲಕ್ಷ್ಮಣ ಸೀತಾ ಪ್ರಿಯದೂತ, ಸೂಕ್ಷ್ಮ ರೂಪಧರ ಸೀತ ದುಃಖಹಾರಿ, ಲಂಕ ಭಯಂಕರ ರಾವಣ ವೈರಿ, ಭೀಮ ರೂಪಧರಿ ಅಸುರ ಸಂಹಾರ, ಶ್ರೀರಾಮದೂತ ಪವನ ಸುತ ವೀರ. ಶ್ರೀರಾಮ ಲಕ್ಷ್ಮಣ ಪ್ರಾಣದಾತ, ರಾಮ ಪ್ರಿಯ ಸಖ ಹೇ ಹನುಮಂತ. ರಘುಪತಿ ಪ್ರಿಯ ಹೇ ಗುಣಗಣಧಾಮ, ಭರತ ಸಮಾನ ಹಿತ ರಾಮನ ದೂತ, ನಿನ್ನ ಕೀರ್ತಿಯನು ಶ್ರೀರಾಮನು ಹೊಗಳಿದ, ಆಲಿಂಗನದ ಪರಮ ಪದ ನೀಡಿದ, ಬ್ರಹ್ಮಾದಿ ದೇವತೆಗಳು ಸನಕ ಸನಂದನರು, ನಾರದ ಮುನಿಗಳು ನಿನ್ನನು ಹೊಗಳೆ, ಯಮ ಕುಬೇರ ದಿಕ್ಪಾಲರು ಹೊಗಳೆ, ನಿನ್ನಯ ಕೀರುತಿ ಹೇ ಜಯವೀರ.
ಸುಗ್ರೀವಗೆ ನೀನುಪಕರಿಸಿದೆ ವೀರ, ರಾಮ ಸಖ್ಯವ ನೀಡಿ ರಾಜ್ಯ ಕರುಣಿಸಿದೆ. ನಿನ್ನ ನಂಬಿದ ವಿಭೀಷಣ ಧನ್ಯ, ಲಂಕೆಯರಸನಾದ ನಿನ್ನಯ ದಯದಿ. ದಿನಕರ ಬಿಂಬವ ಫಲವೆಂದರಿತು ಲೀಲೆಯ ಮುಟ್ಟಿದೆ ಹೇ ಹನುಮಂತ. ಶ್ರೀರಾಮ ಮುದ್ರಿಕೆಯ ಸೀತೆಗಿತ್ತೆ, ಸಾಗರವಲಂಘಿಸಿದೆ ಲೀಲೆಯಲಿ ನೀನು. ಜಗದ ಎಂತಹ ಕಷ್ಟ ಕಾರ್ಯವು ಕೂಡ ನಿನ್ನ ಜಯದಲ್ಲಿ ಸುಲಭಬಹುದು ವೀರ. ರಾಮ ಪ್ರಿಯನೇ ಶ್ರೀ ರಘುಪತಿ ಸಖನೆ, ನಿನ್ನಪ್ಪಣೆಯಿಲ್ಲದೆ ರಾಮ ದರ್ಶನಬಹುದೇ? ನಿನ್ನ ಮೊರೆ ಹೋಗಲು ಸುಖ ಶಾಂತಿ ಬಹುದ, ಸರ್ವರಕ್ಷಕ ವೀರ ಪೊರೆ ನಮ್ಮ ತಂದೆ. ಅಮಿತ ವಿಕ್ರಮ ನೀನು ಅಮಿತ ತೇಜ, ನಿನ್ನ ತೇಜನ ಸಹಿಸಲಾರಿಗೂ ಸಲ್ಲ. ನಿನ್ನ ಸ್ಮರಣೆಯ ಮಾಡೆ ಭೂತ ಪ್ರೇತಗಳು ಓಡುವವು ಭಯದಿಂದ ಹೇ ರಾಮ ಭಕ್ತ. ನಿನ್ನ ನಾಮದ ಜಪದಿ ರೋಗ ಪರಿಹಾರ, ಗ್ರಹ ಪೀಡೆ ಭಯನಾಶ ಸರ್ವರಕ್ಷ. ನಿನ್ನ ನೆನೆದವರ ಸಂಕಟವ ಪರಿಹರಿಸಿ ಮನಕ್ಕೆ ನೆಮ್ಮದಿ ನೀಡೋ ಪರಮ ಕರುಣಾಳು. ಶ್ರೀರಾಜರಾಮನ ಸಕಲ ಕಾರ್ಯಗಳನ್ನು ನೀನೇ ಮಾಡಿದೆ ಧನ್ಯ ಧನ್ಯ ವೀರ. ನಿನ್ನ ನೆನೆದವರ ಮನದಾಸೆ ಫಲಿಸಲಿ, ಅಮಿತ ಫಲ ಸಿಗಲಿ, ಯಶ ದೊರೆಯಲಿ. ನಾಲ್ಕು ಯುಗದಲ್ಲಿ ಹೆವಿರ ನಿನ್ನ ಮಹಿಮೆ ಜಗವೆಲ್ಲ ಪಸರಿಸಿದೆ ಜಯ ಶೂರಧೀರ. ಸಾಧು ಸಜ್ಜನರ ಪೊರೆಯೋ ಹೇ ಧೀರ, ಅಸುರ ನಾಶನ ವೀರ ಶ್ರೀರಾಮ ಸಖನೆ. ಅಷ್ಟ ಸಿದ್ಧಿಯ ದಾತ ನವನಿಧಿಯ ದಾತಾರ, ಈ ಶಕ್ತಿಯನ್ನು ನಿನಗೆ ಇತ್ತಳ ಸೀತೆ. ರಾಮನಾಮದ ಮಹಿಮೆ ತಿಳಿದ ಹೆದೀರ, ರಘುಪತಿಯ ದಾಸನಿ ಅಂತರಂಗದ ಭಕ್ತ. ನಿನ್ನ ಪೂಜಿಸಿ ರಾಮ ಮೋದ ಹೊಂದುವನು, ಜನ್ಮ ಜನ್ಮ ದುಃಖ ಬೇಗ ಕಳೆದು. ಸಕಲ ಸಜ್ಜನರೆಲ್ಲ ತಮ್ಮಂತ್ಯ ಕಾಲದಲ್ಲಿ ಶ್ರೀರಾಮನ ಪಾದ ಹೊಂದುವರು ಭಕ್ತಿಯಲ್ಲಿ. ಅನ್ಯ ದೇವತೆ ಗೊಡವೆ ನಮಗೇಕೆ ಹೇ ಹನುಮ, ನಿನ್ನ ನಂಬಿದರೆ ನಾವು ಸಕಲ ಸುಖವು. ಸಂಕಟವ ಪರಿಹರಿಸಿ ಪೀಡೆಯ ಕಳೆದು ಮಂಕು ಬುದ್ಧಿಯ ಕಳೆಯೋ ಪವನ ತನಯ. ಜಯ ಜಯ ಹನುಮಂತ ಹೇ ಜ್ಞಾನವಂತ, ಕೃಪೆ ಮಾಡು ತ್ವರಿತದಲ್ಲಿ ಗುರುದೇವ ಯಮಗೆ. ಈ ಶ್ರೋತವಂ 100 ಬಾರಿ ಪಠಿಸಿದರೆ ಕ್ಲೇಶಗಳು ತೊಲಗಿ ಬಹು ಸುಖ ಒದಗುವುದು. ಹನುಮಾನ ಚಾಲೀಸ ಸ್ತೋತ್ರಂ ಪಠಿಸಿದರೆ ಸರ್ವಸಿದ್ಧಿಯು ಲಾಭಬಹುದು ಶಿವನಾಣೆ. ತುಳಸೀದಾಸರು ನಮ್ಮ ಹರಿದಾಸರು, ಶ್ರೀಹರಿಯ ಹೃದಯದಲ್ಲಿ ಹೊಂದಿದವರು.
ಈ ಕನ್ನಡ ಅನುವಾದವನ್ನು ಸಂಗ್ರಹದಿಂದ ತೆಗೆದುಕೊಂಡಿದ್ದೇವೆ. ಸ್ತೋತ್ರಮಾಲಾ ಎನ್ನುವಂಥ ಆ್ಯಪಿಂದ ಪಡೆದಿದ್ದೇವೆ. ತಪ್ಪಿದ್ದಲ್ಲಿ ಕ್ಷಮಿಸಿ.
ಕನ್ನಡದ ಹನುಮಾನ್ ಚಾಲೀಸವನ್ನ ನೀವು ಕೇಳಿದಿರಿ. ಭಾಷೆ ಯಾವುದೇ ಇರಲಿ, ಹನುಮಾನ್ ಚಾಲೀಸವನ್ನ ದಿನನಿತ್ಯವೂ ಪಠಿಸುವುದು ಮಕ್ಕಳಿಂದ ಎಲ್ಲ ವಯಸ್ಸಿನವರಿಗೂ ಶ್ರೇಯಸ್ಸು ಎಂದು ಹಿರಿಯವರು ಹೇಳಿದ್ದಾರೆ. ಸರ್ವೇ ಜನ ಸುಖಿನೋ ಭವಂತು.